ಇನ್ನೊಂದು ತುಂಬ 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 ಇಂಪಾರ್ಟೆಂಟ್ ಏನು ಅಂತ ಹೇಳಿದ್ರೆ, ನಾವೆಲ್ಲರೂ ಮಲಗಬೇಕಾದ್ರೆ ಕೈಯಲ್ಲಿ ಫೋನ್ ಇಟ್ಕೊಂಡೇ ಇರ್ತೀವಿ. ಇನ್ಸ್ಟಾಗ್ರಾಮ್ ರೀಲ್ಸ್ ನೋಡೇ ನೋಡ್ತೀವಿ, ಯೂಟ್ಯೂಬ್ ಶಾರ್ಟ್ಸ್ ನೀವು ಹೇಳ್ದಾಗ ನೋಡ್ತಾ ಇರ್ತೀವಿ. ಸೊ ಮಲ್ಗೋಕಿರೋದು ನಮಗೆ ರೆಸ್ಟ್ ಮೋಡ್. ಬಟ್ ನಾವು ಯಾವ್ದ್ಯಾವ್ದೋ ಯಾವ್ದ್ಯಾವ್ದೋ ಮೆಸೇಜ್ಗಳನ್ನ ತೊಗೊಂಡು ತಲೆಗೆ ಮಲಗ್ತಾ ಇದ್ದೀವಿ. ರಾತ್ರಿ ಕನಸಲ್ಲೂ ಅದೇ ಬರುತ್ತೆ ಆ್ಯಂಡ್ ನಿದ್ರೆ ನೆಮ್ಮದಿಯಾಗಲ್ಲ, ಡಿಸ್ಟರ್ಬೆನ್ಸ್ ಸ್ಲೀಪ್ ಅಂತೀವಿ. ಸೊ ಇದೆಲ್ಲ ಲಿಂಕ್ ಆಗುತ್ತೆ ಅಂತ.
ಹೌದು. ಹೌದು, link ಆಗುತ್ತೆ.
So major problem is our phone.
Phone.
Hmm hmm
Until and unless phone should be just a gadget. When phone becomes your family member, it starts ruling everyone's mind.
Okay okay ಹಾಂ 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 ಇದನ್ನ ನಮಗ್ ಬೇಕಾದಾಗ ಬಳಸ್ಬೇಕು, ಇದು ನಮ್ಮನ್ನ ಬಳಸ್ಕೊಳಂಗ್ ಆಗಬಾರ್ದು ಫೋನ್.
So ಈಗ ಮೋಸ್ಟ್ ಪ್ರಾಬ್ ಈಗ ಬಟ್ ಆಲ್ರೆಡಿ ತುಂಬಾ ದುಃಖದ ವಿಚಾರ ಅಂತಂದ್ರೆ ಅದು ಆಲ್ರೆಡಿ ನಮ್ಮನ್ನ ಬಳಸ್ಕೋತಾ ಇದೆ.
ಹ್ಮ್ ಆಗಿದೆ. ನಿಜ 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 ನಿಜ.
ಯಾವುದೇ ಇರಲಿ, ಏನೇ ತೊಂದರೆ ಇರಲಿ, ಈಗ ಫಾರ್ ಎಕ್ಸಾಂಪಲ್ ನಂಗೆ ಬೇಜಾರಾಗ್ತಾ ಇದೆ ಅಂತಂದ್ರೆ ಮುಂಚೆ ನಮ್ಮ ತಂದೆ ತಾಯಿದಿರು ಅವ್ರ ತಂದೆ ತಾಯಿಗೆ ಹೇಳೋರು.
ಹ್ಮ್ ಹ್ಮ್
ಈಗ ನಾವು ಬೇಜಾರಾಗತ್ತೆ ಅಂದ್ರೆ will just see the status,
ವಾಟ್ಸಪ್ ಹಾಕ್ತೀವಿ, status status ನೋಡ್ತೀವಿ ಅಂಡ್ ನಾವು ಮೆಸೇಜ್ ಮಾಡಿ ಹಾಕ್ಬಿಡ್ತೀವಿ. ಎಸ್, ಟ್ರೂ.
ಯಾವ ವಿಡಿಯೋ ಹಾಕ್ಲಿ ಅಂತ ಹುಡುಕ್ತೀವಿ.
ನಾವು ಚೇಂಜ್ ಆಗಿದೀವಿ ತುಂಬಾ.
ನಾವು ಹೇಳ್ಕೊಳಕ್ ಹೋಗ್ತೇವೆ ಅಲ್ಲ.
ಅಂಡ್ ಇದು ಒಳ್ಳೆತನದ ಚೇಂಜ್ ಅಂತೂ ಅಲ್ಲ ಖಂಡಿತವಾಗ್ಲು. ಹ್ಮ್ ಹ್ಮ್ hmm hmm ಹಾ ಹ್ಮ್
So once you start talking, interaction, human interaction, ಯಾವಾಗ ನೀವು ಮಕ್ಕಳ ಜೊತೆ ಮಾತಾಡೋದು, ತಂದೆ ತಾಯಿ ಆಗಲಿ ಅಥವಾ ಮಕ್ಕಳಾಗ್ಲಿ ತಂದೆ ತಾಯಿ ಜೊತೆ ಮಾತಾಡೋದು, ನಮ್ಗೆ ಅನ್ಸ್ಬೋದು, ಓ ನಮ್ಮ ಮಮ್ಮಿ ಡ್ಯಾಡಿ ಬೋರಿಂಗ್ ಅಡ್ವೈಸ್ ಕೊಡ್ತಾರೆ.
ಹಾ ಹಾ
It might be boring just to listen, but once you start following ಅಲ್ಲ, ಅದು ನಿಮ್ಮ ರೀತಿನೇ ಫಾಲೋ ಮಾಡಿ, ಬೇಡ ಅನ್ನಲ್ಲ.
okay okay ಹಾಂ ಓಕೆ
ಈಗ ಫಾರ್ ಎಕ್ಸಾಂಪಲ್, ತುಂಬ ಸಣ್ಣ ಎಕ್ಸಾಂಪಲ್ ಹೇಳಂಗಿದ್ರೆ, ನಮ್ಮ ತಂದೆ ತಾಯಿದ್ರು ಏನಂತಾರೆ ಬೆನ್ನೋವು ಅಂತ ಅಂದ್ರೆ, ಈಗಿನ ಕಾಲದ ಹೆಣ್ಮಕ್ಳು ನಾವು ಬೆನ್ನೋವು ಅಂತ ಅಂದ್ರೆ ಏನಂತಾರೆ ಅಪ್ಪ ಅಮ್ಮ?
ಹ್ಮ್ ಹ್ಮ್ ಹ್ಮ್
ಬಗ್ಗಿ ಎದ್ದು ಕೆಲಸ ಮಾಡು, ಸೊಂಟ ಬಿಗಿ ಇರುತ್ತೆ ಅಂತಾರೆ. ನಿಮಗೆ ಬಗ್ಗಿ ಎದ್ದು ಕೆಲಸ ಮಾಡೋ ಚಾನ್ಸಸ್ಸೇ ಇಲ್ಲ, ಗೊತ್ತೂ ಇಲ್ಲ.
ಹ್ಮ್ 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 ಗೊತ್ತೇ ಇಲ್ಲ, ಗೊತ್ತೇ ಇಲ್ಲ. ಹಾ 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 ಹ್ಮ್
ಸೊ ಏನ್ ಮಾಡ್ಬೋದು? ಯೋಗ ಮಾಡಿ, ಆರ್ ನಿಮಗೆ ಪ್ಯಾಷನ್ ಇದ್ರೆ ಸಿಂಪಲ್ ಫೈವ್ ಮಿನಿಟ್ಸ್ ಡಾನ್ಸ್ ಮಾಡಿ.
ಹ್ಮ್ ಹ್ಮ್ so physical ಸ್ವಲ್ಪ ಆಕ್ಟಿವ್ ಆಗಿರಿ ಅಂತ.
Dance is also good therapy.
Okay Okay ಹಾ
Exactly. So ಅವಾಗ ಏನಾಗುತ್ತೆ, ನಿಮ್ಮ ಬಾಡಿ ಕಂಪ್ಲೀಟ್ ಆಗಿ ಬ್ಲಡ್ ರಶ್ ಆಗಿ, ಕಂಪ್ಲೀಟ್ ಆಗಿ ಆಕ್ಸಿಜನ್ ಸಪ್ಲೈ ಆಗಿ, your muscles will be really good.
ಹ್ಮ್ hmm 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 okay ಆ್ಯಂಡ್ ಒನ್ ಮೋರ್ ತುಂಬ ಇಂಪಾರ್ಟೆಂಟ್ ಥಿಂಗ್, ಈಗಿನ ಜನ್ರೇಷನಲ್ಲಿ ಒಂದು ಲವ್ ಬ್ರೇಕಪ್ ಆಯಿತು, ನಾನು ಡಿಪ್ರೆಷನಿಗೆ ಹೋದೆ, ಯಾರೋ ಬೈದ್ರು ನಾನು ಡಿಪ್ರೆಷನಿಗೆ ಹೋದೆ ಅಂದರೆ dipression ಪದಕ್ಕೆ ಅರ್ಥನೇ ಇಲ್ದಂಗೆ ಆಗ್ಬಿಟ್ಟಿದೆ.
ಈ ರೀತಿ ಆದಾಗ ನಿಮಗೆ brain functioning problem ಆಗಲ್ಲ.
ಎಕ್ಸಾಕ್ಟಾಗಿ what is dipression?
Okay, so dipression is ಈಗ ಒಂದು ಸ್ಯಾಡ್ ಮೂಡ್ ಇರುತ್ತಲ್ಲ, ಆ ಸ್ಯಾಡ್ ಮೂಡು ಕಂಟಿನ್ಯೂಸ್ ಆಗಿ ಆರು ತಿಂಗಳಿದೆ, that is where we diagnose it as a depression.
ಹಾಂ ಹಾಂ okay okay dipression okay ಎರಡು ದಿನ ನಾನು ಯಾವುದೋ ವಿಚಾರಕ್ಕೆ ಅತ್ತೆ, ನಾನೊಂದು ಪೆಟ್ ಕಳ್ಕೊಂಡೆ ಅತ್ತೆ, ಅದು dipression ಅಲ್ಲ.
ಆರು ತಿಂಗಳು ನಿಂಗೆ ನಕ್ಕೇ ಇಲ್ಲ, that is just a sadness.
ನನಗೇನೋ ಇತ್ತು ಕಳ್ಕೊಂಡೆ, dipression ಅಲ್ಲ. ಯಾರೋ ಬೈದ್ರು ಅತ್ತೆ, dipression ಅಲ್ಲ.
It is just sadness.
Okay, ಅದನ್ನು ಒಂದು ಆರು ತಿಂಗಳುಗಳ ಕಾಲ ನಾನು ಎಳ್ಕೊಂಡು ಹೋದೆ, ಅದೇ ನನಗೆ ತುಂಬ ಹರ್ಟ್ ಮಾಡ್ತಾ ಇತ್ತು, ಪೋಕ್ ಮಾಡ್ತಾ ಇತ್ತು ಅಂದಾಗ we can ಕನ್ಸಿಡ್ ಕನ್ಸಿಡರ್ ಅದನ್ನು dipression ಅಂತ.
Depression ಅಂದರೆ ಅದು ರೂಲ್ ಮಾಡ್ತಿರ್ಬೇಕು.
ಓಕೆ
For example, death of some loved person, ಆ ಡೆತ್ ಅನ್ನೋದು ಒಂದ್ ತಿಂಗಳವರೆಗೂ ಪ್ರೊಲಾಂಗ್ ಆಗುತ್ತೆ, ಇಲ್ಲ ಅಂತ ಹೇಳಲ್ಲ, because that is a big incident.
hmm hmm ಹೌದು ಹೌದು
ಆ ಡೆತ್ ಅನ್ನೋದು ಒಂದ್ ತಿಂಗಳವರೆಗೂ ಪ್ರೊಲಾಂಗ್ ಆಗಿ ನೀವು ಅಳ್ತೀರಾ, ನೆನ್ಸ್ಕೊಂತೀರಾ, ನೆನ್ಸ್ಕೊಂಡಾಗೆಲ್ಲ ಅಳು ಬರುತ್ತೆ.
ಹ್ಮ್.
Again, that is not a depression. ಆ ವ್ಯಕ್ತಿ ನನ್ನ ಜೊತೆ ಹಿಂಗೆ ಪಕ್ಕದಲ್ಲೇ ಇದ್ರು, ಇಲ್ಲೇ ನೋಡ್ಕೊಂಡು ನಾನು ಇಲ್ಲೇ ಅಳೋದು. ಈ ಜಾಗನ ನೋಡ್ತೀನಿ, ಅಳ್ತಾನೇ ಇದ್ದೀನಿ. ಆರು ತಿಂಗಳು ನಾನು ನಕ್ಕಿಲ್ಲ, ಬೇರೆಯವ್ರ ಹತ್ರ ಮಾತಾಡ್ಸಿಲ್ಲ. ಇದೆಲ್ಲ dipression ಸೈನ್ಸೇ.
Okay okay So ಒಂದಿನ, ಎರಡು ವಾರ, ಒಂದ್ ವಾರಕ್ಕೆಲ್ಲ ನಾವು ಕನ್ಕ್ಲೂಷನ್ಗೆ ಬರಬಾರ್ದು.
Complete six months. ಹೌದು.
It's not a depression, right? Okay.
So six months prolong ಆದಾಗ, ಸಿ, ನಾವ್ ಎಷ್ಟೋ ಕ್ಲಿನಿಕಲ್ ಅಸೆಸ್ಮೆಂಟ್ಸ್ ಮಾಡ್ತೀವಿ. ಆ ಅಸೆಸ್ಮೆಂಟ್ಸ್ ಅಲ್ಲಿ ನಮಗೆ ಲೆವೆಲ್ ಗೊತ್ತಾಗತ್ತೆ. ಅಸೆಸ್ಮೆಂಟ್ಸ್ ಅಲ್ಲಿ ನಿಮಗೆ ಸಿಗೋದು tools three to six months ನಿಮ್ದು ಹೆಂಗಿತ್ತು ದಿನಚರಿ ಅಂತ.
Okay okay
So three to six months ನಮಗೆ ಖುದ್ ನೆನಪಿರ್ಲಿಲ್ಲ ಅಂತ ಅಂದ್ರೆ, then you are not depressed.